ಹಿಂದೂ ಸಾಮಾಜಿಕ ವ್ಯವಸ್ಥೆಯ ಮೇಲೆ ಪಾಶ್ಚಿಮಾತ್ಯ ಸಂಸ್ಕೃತಿಯ ಪ್ರಭಾವ. Impact of Western Culture on Hindu Social Organization. ಇತಿಹಾಸದ ಪುಟಗಳನ್ನು ತೆರೆದು ನೋಡಿದಾಗ ಪ್ರತಿಯೊಂದು ಶತಮಾನದಲ್ಲಿ ಪ್ರಸಿದ್ಧಿ ಹೊಂದಿದ ನಾಗರಿಕ ಸಮಾಜಗಳು ಒಂದಿಲ್ಲೊಂದು ವಿಧವಾಗಿ ಪ್ರಪಂಚದ ಸಮಸ್ತ ಜನತೆಗೆ ತಮ್ಮದೇ ಆದ ಕಾಣಿಕೆಯನ್ನು ಸಲ್ಲಿಸಿವೆ. ಪ್ರಾಚೀನ ಕಾಲದಲ್ಲಿ ಪ್ರಸಿದ್ಧಿಯ ತುತ್ತತುದಿಯನ್ನು ತಲುಪಿದ ಈಜಿಪ್ಷಿಯನ್, ಮೆಸೊಪೊಟೇಮಿಯ ಹಾಗೂ ಗ್ರೀಕ್, ರೋಮ್ ಸಂಸ್ಕೃತಿಗಳು ಕಾಲಾಂತರದಲ್ಲಿ ತಮ್ಮ ಮೇಲ್ಮೈಯನ್ನು ಕಳೆದುಕೊಂಡು ಅವನತಿ ಹೊಂದಿದವು. ಈ ಸಂಸ್ಕೃತಿಗಳಲ್ಲಿ ಆರ್ಥಿಕ ಇಲ್ಲವೇ ರಾಜಕೀಯ ಅಥವಾ ಮತೀಯ ಅಂಶಗಳೇ ಹೆಚ್ಚು ಪ್ರಾಧಾನ್ಯತೆ ಪಡೆದದ್ದರಿಂದ ಮೇಲೆ ಉದಾಹರಿಸಿದ ಸಂಸ್ಕೃತಿಗಳು ಕಾಲಗರ್ಭದಲ್ಲಿ ಅಳಿಸಿಹೋದವು. ಆದರೆ ಆಶ್ಚರ್ಯದ ಸಂಗತಿಯೆಂದರೆ ಇಷ್ಟೇ ಪ್ರಾಚೀನತಮವಾದ ಹಿಂದೂ ಸಂಸ್ಕೃತಿಯು ಮಾತ್ರ ಕಾಲಪರೀಕ್ಷೆಯಲ್ಲಿ ಗೆದ್ದು ಇನ್ನೂ ಸಜೀವವಾಗಿ ಉಳಿದಿದೆ. ಇದಕ್ಕೆ ಮೂಲ ಕಾರಣವೆಂದರೆ ಭಾರತೀಯ ಸಂಸ್ಕೃತಿಯಲ್ಲಿ ಬೆಳೆದು ಬಂದ ಆಧ್ಯಾತ್ಮಿಕ ವಿವೇಚನಾ ದೃಷ್ಟಿ. ಧರ್ಮವು ಜೀವನ ವಿಧಾನವಾಗಿ ಬೆಳೆದು ಬಂದದ್ದು ಮತ್ತು ಭಾರತೀಯರ ತಾಳ್ಮೆ, ಪರಧರ್ಮ ಸಹಿಷ್ಣುತೆ ಹಾಗೂ ವೈವಿಧ್ಯತೆಯಲ್ಲಿ ಏಕಾತ್ಮತೆ ಈ ಮೊದಲಾದ ಕಾರಣಗಳಿಂದ ಭಾರತೀಯ ಸಂಸ್ಕೃತಿಯು ತನ್ನದೇ ಆದ ಹಿರಿಮೆ ಗರಿಮೆಯನ್ನು ಇನ್ನೂ ಕಾಪಾಡಿಕೊಂಡು ಬಂದಿದೆ. ಭಾರತೀಯ ಸಂಸ್ಕೃತಿ ಒಂದು ಮಹಾಸಾಗರವಿದ್ದಂತೆ. ಇಲ್ಲಿ ಇಸ್ಲಾಂ, ಕ್ರಿಶ್ಚಿಯನ್ ಹಾಗೂ ಇನ್ನಿತರ ಸಂಸ್ಕೃತಿಗಳ ವಿಚಾರಧಾರೆ ಸೇರಿವೆ. ಈ ಕಾರಣದಿಂದಲೇ ರವೀಂದ್ರನಾಥ್ ಠಾಕೂರರು ತಮ್ಮ ಒಂದು ಕವಿತೆಯಲ್ಲಿ ಭಾರತವನ್ನು ಮಾನವತೆಯ ಮಹಾಸಾಗರವೆಂದು ವರ್ಣಿಸಿರುವರು. ಇದರಲ್ಲಿ ಅತಿಶಯೋಕ್ತಿ ಏನಿಲ್ಲ. ಭಾರತದ ಇತಿಹಾಸದ ಉದ್ದಗಲಕ್ಕೂ ಪರಕೀಯರ ಆಕ್ರಮಣ, ಸಾಂಸ್ಕೃತಿಕ ಸಂಘರ್ಷ, ಕೊನೆಗೆ ಸಂಯಮದ ಉದಾಹರಣೆಗಳು ಸಿಗುತ್ತವೆ. ಅನೇಕ ವಿದೇಶೀಯ ಜನಾಂಗಗಳು, ಸಂಸ್ಕೃತಿಗಳು ಭಾರತದಲ್ಲಿ ತಮ್ಮ ಪ್ರಭಾವವನ್ನು ಬೀರಿದ್ದರೂ ಭಾರತೀಯ ಸಂಸ್ಕೃತಿ ಅವುಗಳನ್ನು ಅರಗಿಸಿಕೊಂಡು ತನ್ನತನವನ್ನೇ ಮುಂದುವರಿಸಿಕೊಂಡಿದೆ. ಭಾರತೀಯರಲ್ಲಿ ಪರಮತ ಸಹಿಷ್ಣುತೆಯ ಜೊತೆಗೆ ಸಹಕಾರ ಮನೋವೈಶಾಲ್ಯಗಳಿಂದ ಪರಕೀಯ ಸಂಸ್ಕೃತಿಗಳ ಪ್ರಭಾವ ಸಹ್ಯವಾಯಿತೆನ್ನಬಹುದು. ಪ್ರಾಚೀನ ಕಾಲದಲ್ಲಿ ಭಾರತೀಯ ಸಂಸ್ಕೃತಿಯ ಪ್ರಭಾವವು ದೂರ ದೂರ ದೇಶಗಳ ಮೇಲೆ ಗಾಢವಾಗಿ ಬೀರಿತ್ತೆಂಬುದು ಐತಿಹಾಸಿಕ ಸತ್ಯವಿದೆ. ಇಂದಿಗೂ ದೇಶದ ಕೆಲವು ಭಾಗಗಳಲ್ಲಿ Japan, Thailand, Java, Sumatra, Indonesia ಮೊದಲಾದ ದೇಶಗಳ ಸಾಂಸ್ಕೃತಿಕ ಜೀವನದ ಮೇಲೆ ಪುರಾತನ ಭಾರತೀಯ ಸಂಸ್ಕೃತಿಯ ಪ್ರಭಾವದ ಮುದ್ರೆ ಇದ್ದುದು ಕಂಡುಬರುತ್ತದೆ. ಆದರೆ ಕಾಲಾಂತರದಲ್ಲಿ ಈ ಸಂಸ್ಕೃತಿ ಕಳಾವಿಹೀನವಾಯಿತು. ಇಸ್ಲಾಂ ಆಕ್ರಮಣದಿಂದ ಮೊದಲೇ ಜರ್ಜರಿತವಾದ ಹಿಂದೂ ಸಂಸ್ಕೃತಿಯು ಬಲವಾದ ಪ್ರಹಾರವನ್ನು ಅನುಭವಿಸಬೇಕಾಯಿತು. ಹಿಂದೂ ಸಂಸ್ಕೃತಿಗಿಂತ ತೀರಾ ಕಳಪೆಯಾದ ಇಸ್ಲಾಂ ಸಂಸ್ಕೃತಿಯು ಭಾರತೀಯ ಸಂಸ್ಕೃತಿಯ ಮೇಲೆ ವ್ಯಾಪಕವಾದ ಪ್ರಭಾವವನ್ನು ಬೀರುವಲ್ಲಿ ಅಯಶಸ್ವಿಯಾಯಿತೆಂಬುದರಲ್ಲಿ ಸಂಶಯವಿಲ್ಲ. ರಾಜಕೀಯ ಅಧಿಕಾರದಿಂದ ದಬ್ಬಾಳಿಕೆಯನ್ನು, ಬಲಪ್ರಯೋಗವನ್ನು ಅನುಸರಿಸಿ ಕೆಲವು ಮಟ್ಟಿಗೆ ಇಸ್ಲಾಂ ಸಂಸ್ಕೃತಿಯ ಪ್ರಭಾವ ಭಾರತೀಯ ಸಮಾಜದ ಮೇಲಾಗಿದೆ ಎಂಬುದು ನಿಜ. ಆದರೆ ಬ್ರಿಟಿಷ್ ಸಂಸ್ಕೃತಿಯು ಅನೇಕ ದೃಷ್ಟಿಗಳಿಂದ ಅಂದಿನ ಭಾರತೀಯ ಸಂಸ್ಕೃತಿಗಿಂತ ಹೆಚ್ಚು ವೈಜ್ಞಾನಿಕವೂ ಪ್ರಭಾವಶಾಲಿಯೂ ಆಗಿದ್ದಿತು. ಹೀಗಾಗಿ ಬ್ರಿಟಿಷ್ ಸಂಸ್ಕೃತಿಯ ಪ್ರಭಾವವು ಭಾರತೀಯ ಸಮಾಜ ಜೀವನದ ಮೇಲೆ ವ್ಯಾಪಕ ದೃಷ್ಟಿಯಿಂದ ಆಗಿದ್ದನ್ನು ಕಾಣಬಹುದು. ಈ ಪ್ರಸ್ತುತ ಅಧ್ಯಾಯದಲ್ಲಿ ಸಮಾಜದ ಶಾಸ್ತ್ರೀಯ ದೃಷ್ಟಿಯಿಂದ ಪಾಶ್ಚಿಮಾತ್ಯ ಸಂಸ್ಕೃತಿಯ ಪ್ರಭಾವವು ಭಾರತೀಯ ಸಂಸ್ಕೃತಿಯ ಮೇಲೆ ಎಷ್ಟರ ಮಟ್ಟಿಗೆ ಆಗಿದೆ ಎಂಬುದು ಪರಿಶೀಲಿಸೋಣ. ಮೊಘಲ್ ಸಾಮ್ರಾಜ್ಯದ ಅವನತಿಯಿಂದಾಗಿ ಇಡೀ ದೇಶದಲ್ಲಿ ರಾಜಕೀಯ ಅನೈತಿಕತೆ ತಲೆದೋರಿತು. ಹಿಂದೂ ರಾಜರುಗಳು ಮೊದಲಿನಿಂದಲೂ ಪರಸ್ಪರ ಕಚ್ಚಾಟದಲ್ಲಿಯೇ ತಮ್ಮ ಪ್ರೌಢಿಮೆಯನ್ನು ತೋರಿಸುತ್ತಿದ್ದರು. ಹೀಗಾಗಿ ಭಾರತೀಯ ಸಮಾಜವು ಛಿನ್ನ ವಿಚ್ಛಿನ್ನವಾಗಿ ಜಡಭರಿತವಾದಂತಾಗಿತ್ತು. ಒಂದು ರೀತಿಯಿಂದ ಭಾರತೀಯ ಸಮಾಜದಲ್ಲಿ ಶೂನ್ಯತೆ ಆವರಿಸಿತ್ತು. ಇಂತಹ ಸಂಧಿಕಾಲದಲ್ಲಿ ಬ್ರಿಟಿಷ್ ಸಂಸ್ಕೃತಿಯು ಭಾರತೀಯ ಸಂಸ್ಕೃತಿಯಲ್ಲಿ ನುಸುಳಿ ಬಂದಿತು. ಮೊದಮೊದಲು ವ್ಯಾಪಾರಾಸಕ್ತಿಯಿಂದ ನಮ್ಮ ದೇಶಕ್ಕೆ ಬಂದ ಬ್ರಿಟಿಷರು ಕಾಲಾಂತರದಲ್ಲಿ ಬಹುಯುಕ್ತಿಯಿಂದ ಒಡೆದು ಆಳುವ ನೀತಿಯಿಂದ ಭಾರತದ ಆಡಳಿತ ಸೂತ್ರವನ್ನು ತಮ್ಮ ಕೈಗೆ ತೆಗೆದುಕೊಂಡರು. ಕ್ರಮೇಣವಾಗಿ ಬ್ರಿಟಿಷರ ಸಾಮಾಜಿಕ ನಡೆನುಡಿ, ಅವರ ರಾಜಕೀಯ ಪದ್ಧತಿ, ವೈಜ್ಞಾನಿಕ ಮನೋಭಾವನೆ ಮೊದಲಾದವುಗಳು ಭಾರತೀಯ ಸಮಾಜದ ಜೀವನದ ಮೇಲೆ ಅಚ್ಚಳಿಯದ ಪ್ರಭಾವ ಬೀರಿದವು. ಈ ಐತಿಹಾಸಿಕ ಸಂಗತಿಗಳನ್ನೇ ಸಮಾಜಶಾಸ್ತ್ರೀಯ ದೃಷ್ಟಿಯಿಂದ ವಿಶ್ಲೇಷಿಸಲು ಇಲ್ಲಿ ಪ್ರಯತ್ನಿಸೋಣ. ಬ್ರಿಟಿಷ್ ಸಂಸ್ಕೃತಿಯ ಪ್ರಭಾವವು ನಮ್ಮ ಸಂಸ್ಕೃತಿಯ ಮೇಲೆ ವ್ಯಾಪಕವಾಗಿ ಹರಡಿರುವುದರಿಂದ ಅದನ್ನು ಸಂಕ್ಷಿಪ್ತವಾಗಿ ವಿವರಿಸುವುದು ಕಠಿಣ. ಪಾಶ್ಚಿಮಾತ್ಯರ ಪ್ರಭಾವವು 10 ಅತಿ ಮುಖ್ಯವಾದ ಅಂಶಗಳ ಮೇಲೆ ಹೇಗಾಯಿತೆಂಬುದನ್ನು ಪರೀಕ್ಷಿಸೋಣ. ಈ 10 ಅಂಶಗಳು ಇಂತಿವೆ. 1. ಗ್ರಾಮೀಣ ಸಮಾಜ ಜೀವನ. 2. ಸಂಯುಕ್ತ ಕುಟುಂಬ. 3. ಜಾತಿ ಹಾಗೂ ಅಸ್ಪೃಶ್ಯತೆ. 4. ಸ್ತ್ರೀಯರ ಅಂತಸ್ತು. 5. ರೂಢಿ ಸಂಪ್ರದಾಯಗಳು. 6. ವಿದ್ಯಾಭ್ಯಾಸ. 7. ಆಡಳಿತ ಯಂತ್ರ. 8. ರಾಜಕೀಯ ವ್ಯವಸ್ಥೆ. 9. ಕೈಗಾರಿಕೆ. 10. ಅರ್ಥವ್ಯವಸ್ಥೆ.
ಗ್ರಾಮ ಸಮುದಾಯದ ಇತಿಹಾಸದಲ್ಲಿ ಬ್ರಿಟಿಷರ ಆಳ್ವಿಕೆಯು ಒಂದು ಮಹಾಪರಿವರ್ತನಾ ಕಾಲವೆಂದೇ ಹೇಳಬಹುದು. ಭಾರತೀಯರ ಗ್ರಾಮ ಸಮಾಜವು ಪರಕೀಯರ ಆಕ್ರಮಣದಿಂದ ಯಾವುದೇ ದೃಷ್ಟಿಯಲ್ಲಿ ವಿಚಲಿತವಾಗದೆ ಸಮುದ್ರದಾಳದಲ್ಲಿಯ ಬಂಡೆಯಂತಾಗಿತ್ತು. ಮುಸ್ಲಿಮರ ಕಾಲದಲ್ಲಿ ಭಾರತೀಯ ಗ್ರಾಮ ಸಮುದಾಯವು ಯಾವ ವಿಶೇಷ ಪರಿವರ್ತನೆಯನ್ನು ಹೊಂದಿರಲಿಲ್ಲ. ಗ್ರಾಮ ಪಂಚಾಯಿತಿಯು ಗ್ರಾಮೀಣ ಸಮಾಜದಲ್ಲಿ ಆಳವಾಗಿ ಬೇರೂರಿ ಗ್ರಾಮ ಸ್ವಾತಂತ್ರ್ಯವನ್ನು, ಗ್ರಾಮೀಣ ನ್ಯಾಯ ವ್ಯವಸ್ಥೆಯನ್ನು ಹಾಗೂ ಸಾಮಾಜಿಕ ವ್ಯವಸ್ಥೆಯನ್ನು ಕಾಯ್ದುಕೊಂಡು ಹೋಗುವಲ್ಲಿ ಬಹುಮಟ್ಟಿಗೆ ಯಶಸ್ಸನ್ನು ಸಾಧಿಸಿತು. ಗ್ರಾಮ ಸ್ವರಾಜ್ಯ ಹಾಗೂ ಸ್ವಾವಲಂಬನೆಯು ಗ್ರಾಮ ಪಂಚಾಯಿತಿಗಳ ಸಹಾಯದಿಂದ ಊರ್ಜಿತಾವಸ್ಥೆಯನ್ನು ತಲುಪಿದ್ದವು. ಕಾಂಗ್ರೆಸ್ ಗ್ರಾಮೀಣ ಪಂಚಾಯಿತಿಯ ವರದಿಯು ಬ್ರಿಟಿಷ್ ಆಳರಸರು ಯಾವ ರೀತಿಯಿಂದ ಗ್ರಾಮೀಣ ಜೀವನದ ಮೇಲೆ ಪ್ರಭಾವವನ್ನು ಬೀರಿದರೆಂಬುದನ್ನು ಸ್ಪಷ್ಟಪಡಿಸುತ್ತದೆ. ಈಸ್ಟ್ ಇಂಡಿಯಾ ಕಂಪನಿಯ ಅತೀವ ಆಸೆಬುರುಕುತನವು ಭಾರತೀಯ ಗ್ರಾಮ ಪಂಚಾಯಿತಿಗೆ ಮಾರಣಾಂತಿಕ ಪೆಟ್ಟನ್ನು ಕೊಟ್ಟಿತು. ಈ ಸಂಸ್ಥೆ ನಿಧಾನವಾಗಿ ವಿಘಟನೆ ಹೊಂದಿತು. ಜಮೀನುದಾರಿ ಲ್ಯಾಂಡ್ಲಾರ್ಡಿಸಂ ಹಾಗೂ ರೈತವಾರಿ ಪದ್ಧತಿಗಳು ಗ್ರಾಮೀಣ ಸಮುದಾಯದ ಹೃದಯವನ್ನೇ ಭಗ್ನಗೊಳಿಸಿತು. ಇದರಿಂದಾಗಿ ಗ್ರಾಮದ ಮುಖ್ಯಸ್ಥನು ಒಬ್ಬ ಸಾಮಾನ್ಯ ಸರ್ಕಾರಿ ನೌಕರನಂತಾದನು. ಅವನ ಪಾರಂಪರಿಕ ಸ್ಥಾನಮಾನ ಮಣ್ಣು ಪಾಲಾಯಿತು. ಗ್ರಾಮದಲ್ಲಿ ನಾನಾ ಬಗೆಯ ಸಮಸ್ಯೆಗಳು ಉದ್ಭೂತವಾದವು. ಹಳ್ಳಿಗರು ಸ್ವಚ್ಛಂದ ಸ್ವಾತಂತ್ರ್ಯದಿಂದ ವಂಚಿತರಾಗಿ ಪರಾಧೀನತೆಯ ಪಾಶದಲ್ಲಿ ತೊಳಲಾಡುವಂತಾಯಿತು. ಬ್ರಿಟಿಷರ ಆಗಮನಕ್ಕೆ ಮುಂಚಿತವಾಗಿ ಹಳ್ಳಿಯು ಔದ್ಯೋಗಿಕ ಹಾಗೂ ಆರ್ಥಿಕ ಘಟಕವಾಗಿತ್ತು. ಜನರು ತಮಗೆ ಬೇಕಾದ ಎಲ್ಲ ವಸ್ತುಗಳನ್ನು ತಾವೇ ಉತ್ಪಾದಿಸಿ ಉಪಭೋಗಿಸುತ್ತಿದ್ದರು. ಗ್ರಾಮದ ಸಮಗ್ರ ಜನತೆ ದುಡಿಮೆಗೆ ಮಹತ್ವ ಕೊಟ್ಟು ಗ್ರಾಮೀಣ ಅಭಿವೃದ್ಧಿಗೆ ಭದ್ರ ಬುನಾದಿಯನ್ನು ಹಾಕಿದ್ದರು. ಗ್ರಾಮಸ್ಥರು ಸಂತೃಪ್ತ ಕಂಟೆಂಟ್ ಜೀವನವನ್ನು ನಡೆಸುತ್ತಿದ್ದರು. ಹಳ್ಳಿಗಳಲ್ಲಿ ಆಗಾಗ್ಗೆ ಉದ್ಭವಿಸುವ ವ್ಯಾಜ್ಯಗಳನ್ನು ಗ್ರಾಮ ಪಂಚಾಯಿತಿಗಳು ಸಾರಾಸಾರವಾಗಿ ವಿಚಾರಿಸಿ ನ್ಯಾಯನಿರ್ಣಯ ಕೊಡುತ್ತಿದ್ದರು. ಗ್ರಾಮದಲ್ಲಿ ಪಾಪ ಪುಣ್ಯಗಳ ಪ್ರಜ್ಞೆ ಆಳವಾಗಿ ಬೇರೂರಿತ್ತು. ಹೀಗಾಗಿ ತಂಟೆಗಳ ಸಂಖ್ಯೆ ಕಡಿಮೆ ಇದ್ದವು. ಬ್ರಿಟಿಷರು ನಗರಗಳಲ್ಲಿ ನ್ಯಾಯಾಲಯಗಳನ್ನು ಸ್ಥಾಪಿಸಿದರು. ತರಬೇತಿ ಹೊಂದಿದ ನ್ಯಾಯಾಧೀಶರ ನೇಮಕ ಹಾಗೂ ವೃತ್ತಿಪರ ವಕೀಲರ ಪ್ರಭಾವದಿಂದ ಗ್ರಾಮಸಭೆಯ ನಿಯಂತ್ರಿಸುತ್ತಿದ್ದವು. ಗ್ರಾಮಸಭೆಯು ನ್ಯಾಯಪೀಠದ ತನ್ನ ಮಹತ್ವವನ್ನು ಕಳೆದುಕೊಂಡಿತು. ಗ್ರಾಮಸ್ಥರು ನ್ಯಾಯ ನಿರ್ಣಯಕ್ಕೆ ನಗರಗಳಿಗೆ ಅಲೆಯುವ ಪ್ರಸಂಗ ಬಂದಿತು.
ಬ್ರಿಟಿಷರ ಕೈಗಾರಿಕಾ ನೀತಿ ಗ್ರಾಮೀಣ ಕೈಗಾರಿಕಾ ರಚನೆಯ ಬೇರುಗಳನ್ನೇ ಅಲುಗಾಡಿಸಿತು. ನಗರಗಳಲ್ಲಿ ಬಟ್ಟೆಗಿರಣಿಗಳ ಸ್ಥಾಪನೆಯಿಂದಾಗಿ ಗ್ರಾಮೀಣ ವಿಭಾಗದಲ್ಲಿ ತಲೆತಲಾಂತರದಿಂದ ಬೆಳೆದು ಬಂದ ನೇಕಾರಿಕೆ ಮೂಲೆಗುಂಪಾಯಿತು. ರೈತರು ಆಹಾರ ಧಾನ್ಯ ಬೆಳೆಯುವುದನ್ನು ಕಡಿಮೆ ಮಾಡಿ ಹಣದ ಬೆಳೆಗಳಾದ ಹತ್ತಿ, ಕಬ್ಬು, ಸೆಣಬು ಮೊದಲಾದವುಗಳನ್ನು ಹೆಚ್ಚು ಹೆಚ್ಚಾಗಿ ಬೆಳೆಯತೊಡಗಿದರು. ಹೀಗಾಗಿ ಗ್ರಾಮೀಣ ಅರ್ಥವ್ಯವಸ್ಥೆಯಲ್ಲಿ ಆಘಾತಕರ ಪರಿವರ್ತನೆಯಾಗಿ ಗ್ರಾಮ ಜೀವನ ದುರ್ಧರವಾಯಿತು. ಪಟ್ಟಣಗಳಲ್ಲಿ ಸ್ಥಾಪಿತವಾದ ಹೊಸ ಹೊಸ ಕಾರ್ಖಾನೆಗಳು ಮುಗ್ಧ ಹಳ್ಳಿಯ ತರುಣರನ್ನು ಆಕರ್ಷಿಸತೊಡಗಿದವು. ಇದರಿಂದಾಗಿ ಗ್ರಾಮೀಣ ಸಮಾಜ ಜೀವನವೂ ಕೂಡ ಅಸ್ತವ್ಯಸ್ತಗೊಂಡಿತು. ಹಳ್ಳಿಗಳಿಂದ ಪಟ್ಟಣಗಳಿಗೆ ವಲಸೆ ಹೋಗುವವರ ಸಂಖ್ಯೆ ಹೆಚ್ಚಾಗತೊಡಗಿತು. ಹಿಂದೂ ಸಂಯುಕ್ತ ಕುಟುಂಬವು ಭಾರತೀಯ ಸಮಾಜದ ಅಡಿಪಾಯವಾಗಿತ್ತು. ಇದು ಜಾತಿ ಹಾಗೂ ಸಾಮುದಾಯಿಕ ಜೀವನದ ಜೀವಾಳವು. ಗ್ರಾಮೀಣ ಸಮಾಜದಲ್ಲಿ ಬಹುಸಂಖ್ಯಾತ ಕುಟುಂಬಗಳು ಸಂಯುಕ್ತ ಇಲ್ಲವೇ ಅವಿಭಕ್ತ ಕುಟುಂಬಗಳಾಗಿದ್ದವು. ವಿಧೇಯತೆ, ಹಿರಿಯರ ಬಗ್ಗೆ ಎಲ್ಲಿಲ್ಲದ ಆದರಾಭಿಮಾನ, ಧಾರ್ಮಿಕ ಕಂದಾಚಾರಗಳು, ಸಂಯುಕ್ತ ಆಸ್ತಿಯ ಕಲ್ಪನೆ ಇವೇ ಮೊದಲಾದ ಮೂಲ ತತ್ವಗಳ ಮೇಲೆ ಸಂಯುಕ್ತ ಕುಟುಂಬವು ಬೆಳೆದು ಬಂದಿದೆ. ಪಾಶ್ಚಿಮಾತ್ಯರ ಸಂಪರ್ಕದಿಂದ ಭಾರತೀಯರು ವೈಯಕ್ತಿಕತೆ ಇಂಡಿವಿಜುವಾಲಿಟಿಯನ್ನು ಮೆಚ್ಚತೊಡಗಿದರು. ಗ್ರಾಮೀಣ ತರುಣರು ಹೊಟ್ಟೆಪಾಡಿಗಾಗಿ ನಗರಗಳಲ್ಲಿ ಸ್ಥಾಪಿತವಾದ ಕಾರ್ಖಾನೆಗಳಲ್ಲಿ ಕೂಲಿಗಾಗಿ ವಲಸೆ ಹೋಗತೊಡಗಿದರು. ಹೀಗಾಗಿ ಗ್ರಾಮೀಣ ಸಮುದಾಯದ ಸಂಯುಕ್ತ ಕುಟುಂಬವು ಸ್ವಲ್ಪ ಮಟ್ಟಿಗೆ ಶಿಥಿಲಗೊಂಡಿತು. ಆಸ್ತಿಯಲ್ಲಿ ಎಲ್ಲ ಸದಸ್ಯರಿಗೆ ಸಮಾನ ಹಕ್ಕನ್ನು ಶಾಸನದ ಮೂಲಕ ಕೊಡಮಾಡಿದ ಮೇಲೆ ಸಂಯುಕ್ತ ಕುಟುಂಬದ ಒಟ್ಟು ಆಸ್ತಿಯಲ್ಲಿ ಪಾಲಾಗುವಿಕೆಗೆ ಅದರ ಸದಸ್ಯರಿಗೆ ಅವಕಾಶ ಸಿಕ್ಕಿತು. ಈ ಶಾಸನದಿಂದ ಪರಂಪರಾಗತವಾಗಿದ್ದ ಸಂಯುಕ್ತ ಆಸ್ತಿಯ ಕಲ್ಪನೆ ನುಚ್ಚುನೂರಾಯಿತು. ಅಣ್ಣ ತಮ್ಮಂದಿರಲ್ಲಿ ಭಿನ್ನಾಭಿಪ್ರಾಯ ಬಂದರೆ, ತಂದೆ ಹಾಗೂ ಮಕ್ಕಳಲ್ಲಿ ಭಿನ್ನಾಭಿಪ್ರಾಯ ಸಂಭವಿಸಿದರೆ ಸಂಯುಕ್ತ ಕುಟುಂಬದ ಆಸ್ತಿಯಲ್ಲಿ ಪಾಲು ಮಾಡುವ ಪಾರ್ಟಿಷನ್ ಶಾಸನವು ಸಂಯುಕ್ತ ಕುಟುಂಬದ ಅಸ್ತಿತ್ವಕ್ಕೆ ಕುಠಾರಪ್ರಾಯವಾಯಿತು. ಬ್ರಿಟಿಷ್ ಸರ್ಕಾರವು ಸ್ತ್ರೀ ಶಿಕ್ಷಣಕ್ಕೆ ಅವಕಾಶ ಮಾಡಿಕೊಟ್ಟಿತು. ಸ್ತ್ರೀ ಶಿಕ್ಷಣವು ಸ್ತ್ರೀಯರಿಗೆ ಸಮಾನ ಸ್ಥಾನಮಾನ, ಸ್ತ್ರೀ ಸ್ವಾತಂತ್ರ್ಯ ಇವೇ ಮೊದಲಾದ ಹೊಸ ಅಲೆಗಳು ಸಹಿತ ಪಾಶ್ಚಿಮಾತ್ಯ ಸಂಸ್ಕೃತಿಯ ಪ್ರಭಾವದಿಂದಲೇ ಜನ್ಮವೆತ್ತಿ ಸಂಯುಕ್ತ ಕುಟುಂಬದ ರಚನಾಕ್ರಮಕ್ಕೆ ಬಲವಾದ ಏಟು ಕೊಟ್ಟಿತು. ನಗರ ಸಮಾಜದಲ್ಲಿ ಸಂಯುಕ್ತ ಕುಟುಂಬವು ಬಾಳಿ ಬದುಕುವುದು ಅಸಾಧ್ಯವಾಯಿತು. ನಗರಗಳಲ್ಲಿ ಮನೆಯ ಸಮಸ್ಯೆ ಬೃಹದಾಕಾರ ತಳೆಯಿತು. ಔದ್ಯೋಗೀಕರಣದಿಂದಾಗಿ ಜನವಸತಿ ದಿನೇ ದಿನೇ ಬೆಳೆದು ವಾಸಸ್ಥಾನದ ಪ್ರಶ್ನೆ ಭೀಕರವಾಗಿ ಪರಿಣಮಿಸಿತು. ಇಂತಹ ಪರಿಸ್ಥಿತಿಯಲ್ಲಿ ಸಂಯುಕ್ತ ಕುಟುಂಬವು ನಗರದಲ್ಲಿ ಹೇಗೆ ಮುಂದುವರಿಯಬೇಕು?
ಪಾಶ್ಚಿಮಾತ್ಯ ಶಿಕ್ಷಣದಿಂದ ಹಿಂದೂಗಳು ಪ್ರಭಾವಿತರಾಗಿ ಪರಂಪರಾಗತವಾಗಿ ಬೆಳೆದು ಬಂದ ಕುಲ ಗೌರವ, ಕುಟುಂಬ, ಪೂಜಾ ಪುರಸ್ಕಾರ ಮೊದಲಾದ ಹಳೆಯ ವಿಚಾರಗಳನ್ನು ಅಸಡ್ಡೆಯಿಂದ ಕಾಣತೊಡಗಿದರು. ಹೀಗಾಗಿ ಪರಂಪರೆ, ಕಂದಾಚಾರಗಳ ಮೇಲೆ ನಿಂತಿದ್ದ ಸಂಯುಕ್ತ ಕುಟುಂಬದ ಪದ್ಧತಿಯು ಕುಸಿಯತೊಡಗಿತು. ಸಂಯುಕ್ತ ಕುಟುಂಬದ ಮೇಲೆ ಬ್ರಿಟಿಷ್ ಸಂಸ್ಕೃತಿಯ ಪ್ರಭಾವ ಎಲ್ಲ ದಿಕ್ಕುಗಳಿಂದ ಭೀಕರ ರೂಪ ತಳೆದು ಈ ವ್ಯವಸ್ಥೆ ಛಿನ್ನ ವಿಚ್ಛಿನ್ನವಾಗತೊಡಗಿತು. ಆದರೆ ಆಶ್ಚರ್ಯದ ಸಂಗತಿಯೆಂದರೆ ಅಂತಹ ವಿರೋಧಿ ವಾತಾವರಣದಲ್ಲಿಯೂ ಸಹ ಸಂಯುಕ್ತ ಕುಟುಂಬವು ಸಂಪೂರ್ಣವಾಗಿ, ಅಷ್ಟೇ ಏಕೆ, ಹೇಳಿಕೊಳ್ಳುವ ಪ್ರಮಾಣದಲ್ಲಿ ಹಿಂದೂ ಸಮಾಜದಿಂದ ಅಳಿಯಲಿಲ್ಲ. ವರ್ತಮಾನ ಕಾಲದಲ್ಲಿ ಕೂಡ ಅವಿಭಕ್ತ ಕುಟುಂಬ ಪದ್ಧತಿಯು ಗ್ರಾಮೀಣ ಹಾಗೂ ನಗರ ಸಮಾಜಗಳಲ್ಲಿ ಇನ್ನೂ ಮುಂದುವರೆದಿದೆ. ಈ ವಾಸ್ತವಿಕಾಂಶವು ಸಂಯುಕ್ತ ಕುಟುಂಬವು ಹಿಂದೂ ಸಮಾಜ ಜೀವನದಲ್ಲಿ ಎಷ್ಟರ ಮಟ್ಟಿಗೆ ಆಳವಾಗಿ ಬೇರೂರಿದೆ ಎಂಬುದನ್ನು ಸಿದ್ಧಪಡಿಸುವುದು. ಜಾತಿ ಪದ್ಧತಿ ಹಿಂದೂ ಸಾಮಾಜಿಕ ಜೀವನದಲ್ಲಿ ಸರ್ವವ್ಯಾಪಿಯಾಗಿದೆ. ಈ ಸಂಸ್ಥೆಗೆ ವಿಶಿಷ್ಟ ಸ್ಥಾನವಿದೆ. ಪಾಶ್ಚಿಮಾತ್ಯ ಸಮಾಜಗಳಲ್ಲಿ ಸಹ ಸ್ತರೀಕರಣವನ್ನು ಕಾಣಬಹುದು. ವಿವಿಧ ವರ್ಗಗಳಾಗಿ ಸಮಾಜವು ವಿಭಜನೆ ಹೊಂದಿರುವುದು ನಿಜ. ಆದರೆ ಜಾತಿ ವ್ಯವಸ್ಥೆಯು ಹುಟ್ಟಿನಿಂದ ಸಾಯುವವರೆಗೆ ಮಾನವನ ಬೆನ್ನು ಬಿಡದು. ಈ ಸಂಸ್ಥೆ ಭಾರತೀಯ ಸಮಾಜವನ್ನು ಸರ್ವ ರೀತಿಯಲ್ಲಿ ಪೊಳ್ಳು ಮಾಡಿದೆ. ಪಾಶ್ಚಿಮಾತ್ಯ ಸಂಸ್ಕೃತಿಗೆ ಇಂತಹ ವ್ಯವಸ್ಥೆ ಅಪರಿಚಿತವೂ ವಿರೋಧಾಭಾಸಗಳಿಂದ ಕೂಡಿದುದು ಎನಿಸಿತು. ಜಾತಿ ಮತವು ಮೂಲಭೂತ ಅಸಮಾನತೆಯ ಮೇಲೆ ನಿಂತಿರುವ ಸಂಸ್ಥೆ. ಹಿಂದೂ ಜನತೆಯ ಮೇಲೆ ಜಾತಿ ಹಾಗೂ ಸಂಯುಕ್ತ ಕುಟುಂಬದಂತಹ ದ್ವಿಮುಖ ಸಂಸ್ಥೆಗಳ ಪರಿಣಾಮ ಯಾವ ರೀತಿ ಆಗಿದೆ ಎಂಬ ವಿಚಾರ ಮಂಥನ ಭಾರತೀಯರಲ್ಲಿ, ಹೆಚ್ಚಾಗಿ ಇಂಗ್ಲಿಷ್ ಶಿಕ್ಷಣ ಪಡೆದ ಭಾರತೀಯರಲ್ಲಿ ಪ್ರಾರಂಭವಾಯಿತು. ಇದು ಸಮಾಜದ ಐಕಮತ್ಯವನ್ನು, ಸಮಷ್ಟಿಯನ್ನು ನಾಶಪಡಿಸಿ ಸಾಮಾನ್ಯ ಸಮಾಜಕ್ಕೆ ಸಂಬಂಧ ಹೊಂದಿದ ಚಿಕ್ಕ ಘಟಕಗಳಾಗಿ ವಿಂಗಡಿಸಿದೆ. ಜಾತಿಯ ಸಾಮಾಜಿಕ ಸಮಗ್ರತೆ ಅಥವಾ ಇಡೀ ಸಮಾಜ ಎಂಬ ಸಿದ್ಧಾಂತವನ್ನು ಸಂಪೂರ್ಣವಾಗಿ ಅಲ್ಲಗಳೆದು ಹಿಂದೂ ಜೀವನ ವಿಧಾನವನ್ನು ತದ್ವಿರುದ್ಧ ತತ್ವಗಳಾದ ಅಸಮಗ್ರತೆ ಹಾಗೂ ವಿಭಜನೆಗಳ ಮೇಲೆ ಆಧರಿಸುವಂತೆ ಮಾಡಿದೆ. ಊಟೋಪಚಾರಗಳ ಮೇಲಿನ ನಿರ್ಬಂಧ, ಒಳ ಬಾಂಧವ್ಯದ ವಿವಾಹ ನಿರ್ಬಂಧನೆಗಳಿಂದಾಗಿ ಇಬ್ಬರು ಹಿಂದೂಗಳಲ್ಲಿ ಭೂಮ್ಯಾಕಾಶದಷ್ಟು ಸಾಮಾಜಿಕ ಅಂತರ ಏರ್ಪಟ್ಟಿತು. ಹಿಂದೂ ಜಾತಿಗಳ ಬಗ್ಗೆ ಬರೆಯುತ್ತಾ ವಿಶ್ವಕವಿ ರವೀಂದ್ರನಾಥ ಟ್ಯಾಗೋರರು ವಿಚಾರ ರಶ್ಮಿಯನ್ನು ಹಾಗೂ ಜೀವನದುಸಿರನ್ನು ಪ್ರತಿಬಂಧಿಸಿರುವ ಗೋಡೆಗಳು ಎಂದು ಹಿಂದೂ ಜಾತಿಗಳ ಬಗ್ಗೆ ವರ್ಣಿಸಿದ್ದಾರೆ.
ಕ್ರಿಶ್ಚಿಯನ್ ಧರ್ಮ ಪ್ರಸಾರಕರು ಜಾತಿ ಪದ್ಧತಿಯ ಲೋಪದೋಷಗಳನ್ನು ಹಿಂದೂ ಜನರೆದುರು ಎತ್ತಿ ತೋರಿಸಿ ತಮ್ಮ ಧರ್ಮದ ಹಿರಿಮೆ ಗರಿಮೆಯನ್ನು ಹೆಚ್ಚು ಪರಿಣಾಮಕಾರಿಯಾಗಿ ವಿವರಿಸತೊಡಗಿದರು. ಧರ್ಮ ಪ್ರಸಾರಕರು ಜನರಲ್ಲಿ ಜಾತಿ ವ್ಯವಸ್ಥೆಯ ಬಗ್ಗೆ ಜಿಗುಪ್ಸೆ ಹುಟ್ಟಿಸಲು ಸರ್ವ ಪ್ರಯತ್ನ ಮಾಡಿದರು. ಚರ್ಚಿನ ಸ್ಥಾಪನೆಯಿಂದಾಗಿ ಶಿಕ್ಷಣ ಸಂಸ್ಥೆ, ಆಸ್ಪತ್ರೆಗಳ ಸ್ಥಾಪನೆಯ ಮೂಲಕ ಅವರು ತಮ್ಮ ಧರ್ಮ ಪ್ರಚಾರವನ್ನು ಮಾಡತೊಡಗಿದರು. ಪ್ರತ್ಯಕ್ಷವಾಗಿಯೂ ಕೆಲವು ಸಲ ಅಪರೋಕ್ಷವಾಗಿಯೂ ಜಾತಿ ವ್ಯವಸ್ಥೆಯನ್ನು ಕಟುವಾಗಿ ಟೀಕಿಸತೊಡಗಿದರು. ಇದರ ಪರಿಣಾಮವಾಗಿ ಸುಶಿಕ್ಷಿತ ಹಿಂದೂ ಜನತೆ ಜಾತಿ ಕಟ್ಟಳೆಗಳನ್ನು ಸಡಲಿಸಲು ಪ್ರಾರಂಭಿಸಿದರು. ನಗರ ಸಮಾಜದಲ್ಲಿ ಜಾತಿ ಪದ್ಧತಿಯು ಗಣನೀಯ ಪ್ರಮಾಣದಲ್ಲಿ ಬದಲಾವಣೆ ಹೊಂದಿತು. ಊಟೋಪಚಾರಗಳ ಮೇಲಿನ ನಿರ್ಬಂಧವು ಸಾಕಷ್ಟು ಮಟ್ಟಿಗೆ ಶಿಥಿಲಗೊಂಡಿತು. ಸಾರ್ವಜನಿಕ ಸಂಪರ್ಕ ಸಾಧನಗಳಾದ ರೈಲು, ಮೋಟಾರು, ರೇಡಿಯೋ ಮೂಲಕ ಜಾತಿ ಶೃಂಖಲೆ ಸಡಿಲಗೊಂಡಿತು. ಜಾತಿ ಉಪಜಾತಿಗಳ ಗೋಡೆಗಳು ಕುಸಿಯಲಾರಂಭಿಸಿದವು. ನಗರಗಳಲ್ಲಿ ಒಂದೇ ಕಾರ್ಖಾನೆಯಲ್ಲಿ ಬ್ರಾಹ್ಮಣ ಶೂದ್ರರಿಬ್ಬರೂ ಒಂದೇ ಯಂತ್ರದ ಮೇಲೆ ದುಡಿಯುವ ಪ್ರಸಂಗ ಒದಗಿತು. ಕಾರ್ಖಾನೆಯ ಆವರಣದಲ್ಲಿಯಾದರೂ ಅವರು ತಮ್ಮ ತಮ್ಮ ಜಾತಿ ಭೇದಗಳನ್ನು ಹಾಗೂ ಜಾತಿ ಶ್ರೇಷ್ಠತ್ವವನ್ನು ಮರೆಯಬೇಕಾಯಿತು. ರೈಲಿನ ಡಬ್ಬಿಯಲ್ಲಿ ಒಂದೇ ಆಸನದ ಮೇಲೆ ಉಚ್ಚ ನೀಚ ಜಾತಿಗಳ ಸದಸ್ಯರು ಮೈಗೆ ಮೈ ತಾಗಿಸಿಕೊಂಡು ಪ್ರವಾಸ ಮಾಡುವುದು ಅನಿವಾರ್ಯವಾಯಿತು. ಹೀಗೆ ಜಾತಿಯು ಕೆಲವು ಮಟ್ಟಿಗೆ ಬಾಹ್ಯಾಚರಣೆಯಲ್ಲಾದರೂ ಪರಿವರ್ತನೆಯಾಯಿತೆನ್ನಬಹುದು. ಜಾತಿ ಬಾಂಧವ್ಯದಲ್ಲಿಯೇ ವಿವಾಹವಾಗುವ ಸಂಪ್ರದಾಯ ಮಾತ್ರ ಬಂಡೆಗಲ್ಲಿನಂತೆ ಇಂದಿಗೂ ಅಚಲವಾಗಿ ಉಳಿದಿದೆ. ವೈವಾಹಿಕ ಸಂಬಂಧದ ಮೇಲೆ ಪಾಶ್ಚಿಮಾತ್ಯ ಸಂಸ್ಕೃತಿಗೆ ತನ್ನ ಪ್ರಭಾವ ಬೀರಲು ಸಾಧ್ಯವಾಗಲಿಲ್ಲ. ಆಂಗ್ಲ ಶಿಕ್ಷಣದಿಂದ ಹಾಗೂ ಬ್ರಿಟಿಷ್ ಸಂಸ್ಕೃತಿಯ ಸಂಪರ್ಕದಿಂದ ಹೆಚ್ಚು ಪ್ರಭಾವಿತರಾದ ಕೆಲ ಸುಶಿಕ್ಷಿತ ಹಿಂದೂ ಮುಂದಾಳುಗಳು ಜಾತಿ ವ್ಯವಸ್ಥೆಯ ವಿರುದ್ಧ ಆಂದೋಲನವನ್ನೇ ಸಾರಿದರು. ಇವರಲ್ಲಿ ರಾಜಾರಾಮ್ ಮೋಹನ್ ರಾಯ್, ಸ್ವಾಮಿ ದಯಾನಂದ ಸರಸ್ವತಿ, ದೇವೇಂದ್ರನಾಥ್ ಟ್ಯಾಗೋರ್ ಇವರು ಪ್ರಮುಖರು. ಬ್ರಹ್ಮ ಸಮಾಜ, ಪ್ರಾರ್ಥನಾ ಸಮಾಜ ಹಾಗೂ ಆರ್ಯ ಸಮಾಜ ಮೊದಲಾದ ಪ್ರಗತಿಪರ ಜಾತಿ ವಿರೋಧಿ ಸಂಘಗಳ ಉದಯವಾಯಿತು. ಈ ಎಲ್ಲ ಸಂಸ್ಥೆಗಳ ಮುಖ್ಯ ಉದ್ದೇಶ ಹಿಂದೂ ಸಮಾಜದಿಂದ ಜಾತಿಯನ್ನು ತೊಲಗಿಸುವುದು ಹಾಗೂ ಹಿಂದೂ ಲೋಕರೂಢಿ ಸಂಪ್ರದಾಯಗಳಲ್ಲಿ ಶುದ್ಧೀಕರಣ. ಕೆಲಮಟ್ಟಿಗೆ ಇವು ಯಶಸ್ಸನ್ನು ಪಡೆದರೂ ಜಾತಿ ನಿರ್ಮೂಲನೆಗೊಳಿಸಲು ಯಶಸ್ವಿಯಾಗದೆ ಸೋಲನ್ನೊಪ್ಪಿಕೊಳ್ಳಬೇಕಾಯಿತು. ಕೊನೆಗೆ ಇವು ಕೇವಲ ಪಂಥಗಳಾಗಿ ಉತ್ತರ ಭಾರತದ ಕೆಲವು ನಗರಗಳಿಗೆ ಮಾತ್ರ ಸೀಮಿತವಾಗಿ ಉಳಿದುಕೊಂಡವು. ಕೊನೆಗೆ ಜಾತಿಯೇ ಗೆದ್ದಿತು ಎಂದು ಹೇಳಬಹುದು. ಈಗಲೂ ಸಹ ಪ್ರಜಾಪ್ರಭುತ್ವ ಮತ್ತು ಜಾತಿ ವ್ಯವಸ್ಥೆಗಳ ಸಂಘರ್ಷದಲ್ಲಿ ಜಾತಿಯೇ ಗೆಲ್ಲುವುದೇನೋ ಎಂಬ ಸ್ಪಷ್ಟ ಸೂಚನೆಗಳು ಕಂಡುಬರುತ್ತವೆ. ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು Shivakumar Kumbalale, SearchDA Kannada Books audio and video channel.
Kannada stories searched style. ನಮ್ಮ ಕನ್ನಡ ಸಾಹಿತ್ಯವನ್ನು ವಿಶ್ವದಾದ್ಯಂತ ಹರಡೋಣ. ಜೈ ಕನ್ನಡ, ಜೈ ಕರ್ನಾಟಕ ಮಾತೆ, ಜೈ ಕರ್ನಾಟಕ. ಈ ರೀತಿ ಹೊಸ ಹೊಸ ಪುಸ್ತಕಗಳ ಧ್ವನಿ ಸುರುಳಿಯನ್ನು ಕೇಳಲು ಹಾಗೂ ಈ ಧ್ವನಿ ಸುರುಳಿಯು ನಿಮಗೆ ಇಷ್ಟವಾದಲ್ಲಿ ಚಾನಲನ್ನು ಲೈಕ್, ಕಮೆಂಟ್, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಧನ್ಯವಾದಗಳು.